ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಒಂದು ವಾರದಿಂದ ಸ್ಟೇಟಸ್ ನೋಡಿ ಎಲ್ಲರೂ ಪ್ರಶ್ನೆ ಕೇಳ್ತಾನೆ ಇದ್ದೀರಾ, ಜ್ಯೋತಿ ಎಲ್ಲಿಗೆ ಹೋಗಿದ್ರಿ, ಯಾರ್ಯಾರು ಹೋಗಿದ್ರಿ, ಯಾವ ಕಡೆ ಹೋಗಿದ್ರಿ, ಹೀಗೆ ಎಷ್ಟೊಂದು ಪ್ರಶ್ನೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಇಲ್ಲಿದೆ. ಇದೊಂದು ವಿಡಿಯೋ ಅಲ್ಲದೆ ನನ್ನ ಮುಂದಿನ ವಿಡಿಯೋಗಳಲ್ಲೂ ನಮ್ಮ ಟೂರ್ ಹೇಗಿತ್ತು ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಪ್ರತಿ ಬಾರಿ ಬೇಸಿಗೆನಲ್ಲಿ ಒಂದು ಸಣ್ಣ ಟೂರ್ ಮಾಡೋದು ನಮ್ಮೂರಲ್ಲಿ ರೂಢಿ ಇದೆ. ಹೈದರಾಬಾದ್, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗೋವಾ, ಅಯೋಧ್ಯೆ, ಕಾಶಿ, ಹೀಗೆ ಪ್ರತಿ ವರ್ಷ ಒಂದೊಂದು ಕಡೆ ಹೋಗಿದ್ದೀವಿ. ಆದರೆ ಈ ಬಾರಿ ಬೇಸಿಗೆಯ ಬರಗಾಲದ ಕಾರಣ ನಾವು ಯಾರು ಟೂರ್ ಹೋಗೋ ಆಸಕ್ತಿ ತೋರಿಸಿರಲಿಲ್ಲ. ಆದರೆ ಈಗ ಮಳೆಗಾಲ ಶುರುವಾಗಿದೆ, ಎಲ್ಲರಿಗೂ ಸ್ವಲ್ಪ ಸಮಾಧಾನ ಆಗಿದೆ. ಹಾಗಾಗಿ ಈ ಬಾರಿ ಮಳೆಗಾಲದಲ್ಲೇ 5 ಡೇಸ್ ಟೂರ್ ಪ್ಲಾನ್ ಆಯಿತು. ನಾವು ಸಮೇತ ಮಗನ ಸ್ಕೂಲಿಗೆ ರಜೆ ಹಾಕಿಸಿ ಟೂರ್ಗೆ ಹೊರಟ್ವಿ. ನಾವು ಕೊಟ್ಟಿದ್ದು ಪ್ಯಾಕೇಜಿಂಗ್ ಟ್ರಿಪ್ ಆಗಿದ್ದರಿಂದ ಯಾರಿಗೂ ಅಷ್ಟೊಂದು ರಿಸ್ಕ್ ಆಗಿರಲಿಲ್ಲ. ನಾವು ಎಲ್ಲಿ ಹೋಗಬೇಕು, ಎಲ್ಲಿ ಉಳಿಬೇಕು ಎಲ್ಲ ಮುಂಚಿತವಾಗಿ ಡಿಸೈಡ್ ಆಗಿತ್ತು. ಈ ಟ್ರಿಪ್ಪಲ್ಲಿ ಎಲ್ಲ ವಯಸ್ಸಿನವರು ಇದ್ದರು. 48 ಜನ ಪ್ರವಾಸಿಗಳು, 2 ಡ್ರೈವರ್ಸು, 3 ಅಡುಗೆ ಸಿಬ್ಬಂದಿ ಹಾಗೂ 2 ಟೂರ್ ಮ್ಯಾನೇಜರ್ಸ್ ಇದ್ದರು. ಇಷ್ಟೆಲ್ಲ ಹೇಳಿದ್ಮೇಲೆ ನಿಮಗೆ ಗೊತ್ತಾಗಿರುತ್ತೆ ನಮಗೆ ಊಟಕ್ಕೆ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ ಅಂತ. ಜುಲೈ 19ನೇ ತಾರೀಕು ರಾತ್ರಿ 8 ಗಂಟೆಗೆ ನಮ್ಮ ಈ ಬಸ್ ಹೊರಡ್ತು. ಮಳೆ ಇದ್ದಿದ್ದ ಕಾರಣದಿಂದ ಹೆಣ್ಮಕ್ಳು ಯಾರೂ ಬಸ್ಸಿಂದ ಕೆಳಗಿಳಿದು ಫೋಟೋಗೆ ಫೋಸ್ ಕೊಟ್ಟಿಲ್ಲ. ರಾತ್ರಿ 8 ಗಂಟೆಗೆ ಹೊರಟಂಥ ಬಸ್ಸು ಬೆಳಿಗ್ಗೆ ಜಾವ 4 ಗಂಟೆಗೆ ಒಂದು ಹೋಮ್ ಸ್ಟೇ ಬಳಿ ಹೋಯಿತು. ಆ ಹೋಮ್ ಸ್ಟೇ ಇದ್ದಿದ್ದು ಗಿಲ್ಲೆ ಸೂಗೂರು ಅನ್ನೋ ಒಂದು ಊರಲ್ಲಿ. ರಾತ್ರಿ ಬಸ್ಸಲ್ಲೇ ನಿದ್ದೆ ಮಾಡಿದ ನಾವು ಬೆಳಿಗ್ಗೆ ರೂಮ್ ಹೋದ ತಕ್ಷಣ ಎಲ್ಲರೂ ರೆಡಿಯಾಗಿ ಕಾಫಿ ಬಿಸ್ಕೆಟ್ ತಿಂದು ಹೊರಟಿದ್ದು ಪಂಚಮುಖಿ ಆಂಜನೇಯನ ದರ್ಶನಕ್ಕೆ. ಪಂಚಮುಖಿ ಆಂಜನೇಯನ ದೇವಸ್ಥಾನ ಇರೋದು ರಾಯಚೂರು ಜಿಲ್ಲೆಯ ಗಿಲ್ಲೆಸೂಗೂರು ಹೋಬಳಿಯ ಗಾಣದಾಳ ಅನ್ನೋ ಒಂದು ಗ್ರಾಮದಲ್ಲಿ. ಬನ್ನಿ ನಾವು ಪಂಚಮುಖಿಯ ದರ್ಶನ ಮಾಡಿ ಅದರ ಪ್ರತೀತಿಯನ್ನು ತಿಳಿಯೋಣ.
ಭುವನ ಗಾತ್ರ ಜ್ವಲನ ನೇತ್ರ ಗಹನ ಪಾತ್ರ ಘನವನ ಧೀರ ದಹನ ಗೋಲ ಧಮನ ಕಾಲ ಧರಣಿ ಲೀಲ ಜಯ ಜಯ ಶೂರ. ಓಂಕಾರ ಹ್ರೀಂಕಾರ ಬೀಜಾಕ್ಷರಾಯ ನೀ ಬಂದರೆ ಕಂಟಕ ಭಂಗಮಾಯ ಆಕಾಶದಿ ಹಾರಿದ ಮುತ್ತುರಾಯ ಕಾಲಾಂತಕ ತನ್ಮಯ ಚಿನ್ಮಯ ಭಜರೆ ಭಜರೆ ಭಜ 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 ಭಜರೆ ಬಜರಂಗಿ.
ಪಂಚಮುಖಿ ಆಂಜನೇಯನ ದೇವಸ್ಥಾನ ಮಂತ್ರಾಲಯದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ರಾಯರು ಮಂತ್ರಾಲಯಕ್ಕೆ ಹೋಗುವ ಮುನ್ನ ಸುಮಾರು 12 ವರ್ಷ ಇಲ್ಲಿನ ಗುಹೆಯೊಳಗಡೆ ಕುಳಿತು ತಪಸ್ಸು ಮಾಡಿದ್ದಾರೆ. ಇವರ ತಪಸ್ಸಿಗೆ ಮೆಚ್ಚಿ ನಮ್ಮ ಬಜರಂಗಿ ಪಂಚಮುಖಿ ಆಂಜನೇಯನ ರೂಪದಲ್ಲಿ ಪ್ರತ್ಯಕ್ಷ ಆಗಿ ದರ್ಶನ ನೀಡಿದ್ದಾರೆ. ರಾಯರು ಕಂಡಂತಹ ಆ ಪಂಚಮುಖಿ ಆಂಜನೇಯನ ಪ್ರತಿಯನ್ನೇ ರಾಯರು ಇಲ್ಲಿನ ಗುಹೆಯೊಳಗಿನ ಬಂಡೆಯ ಮೇಲೆ ಕೆತ್ತಿದ್ದಾರೆ. ನಾವು ಗರ್ಭಗುಡಿಯಲ್ಲಿ ಈಗಲೂ ಸಹ ರಾಯರು ಕೆತ್ತಿರುವಂತಹ ಪಂಚಮುಖಿ ಆಂಜನೇಯನನ್ನು ದರ್ಶನ ಪಡಿಬಹುದು. ಇಲ್ಲಿನ ದೇವಸ್ಥಾನದ ಸುತ್ತಮುತ್ತ ದೊಡ್ಡ ದೊಡ್ಡ ಬಂಡೆಕಲ್ಲುಗಳನ್ನು ನಾವು ನೋಡಬಹುದು. ದೇವಸ್ಥಾನಕ್ಕೆ ಅಷ್ಟೇನೂ ಮೆಟ್ಟಿಲುಗಳಿಲ್ಲ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಸುತ್ತಮುತ್ತಲಿನ ವಾತಾವರಣ ತುಂಬಾ ಚೆನ್ನಾಗಿದೆ. ಇಲ್ಲಿ ಮತ್ತೊಂದು ವಿಶೇಷ ಎಂದರೆ ರಾಯರು ಮಲಗ್ತಿದ್ದಂತಹ ಬಂಡೆ ಕಲ್ಲಿನ ಹಾಸಿಗೆ ದಿಂಬು. ಸುತ್ತಮುತ್ತ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳನ್ನು ನಾವಿಲ್ಲಿ ನೋಡಬಹುದು. ಒಂದರ ಮೇಲಂತೆ ಒಂದು ಜೋಡಿಸಿರುವಂತೆ ಕಾಣಿಸ್ತಾ ಇರುತ್ತೆ. ನೋಡಲು ಬಹಳ ಮನಮೋಹಕ. ಅಷ್ಟೇ ಅಲ್ಲದೆ ಇಲ್ಲಿನ ಇನ್ನೊಂದು ವಿಶೇಷ ಏನೆಂದರೆ ನಮ್ಮ ಪಂಚಮುಖಿ ಆಂಜನೇಯನಿಗೆ ಪ್ರತಿ 5 ವರ್ಷಕ್ಕೊಮ್ಮೆ ಪಾದಕೆಗಳನ್ನು ಸಮರ್ಪಣೆ ಮಾಡ್ತಾರಂತೆ. ಆ ಪಾದಕೆಗಳಲ್ಲಿ ಧೂಳು, ಸವೆತ ಮತ್ತು ಮುಳ್ಳುಗಳನ್ನು ನಾವು ಕಾಣಬಹುದಂತೆ. ಹಾಗಾಗಿ ಸ್ವಾಮಿಯೇ ಸ್ವತಃ ಇದನ್ನು ಧರಿಸ್ತಾರೆ ಅನ್ನೋದು ಇಲ್ಲಿನ ಪ್ರತೀತಿ. ಇಂತಹ ಒಂದು ಅದ್ಭುತ ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡಿ ಬಜರಂಗಿಯ ಆಶೀರ್ವಾದ ಪಡೆದು ನಾವೆಲ್ಲ ಫೋಟೋ ತೆಗೆಸ್ಕೊಂಡು ಇಲ್ಲಿಂದ ಹೊರಟ್ವಿ. ಮುಂದೆ ಎಲ್ಲಿ ಹೋದ್ವಿ, ನಮ್ಮ ಮುಂದಿನ ಪ್ರಯಾಣ ಹೇಗಿತ್ತು, ಇದೆಲ್ಲವನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.